ಬೃಂದಾವನದಲ್ಲಿ ಒಂದಿರುಳು, ಮುಗಿಲನು ಮೋಡವು ಮುಸುಕಿರಲು, ತಣ್ಣಗೆ ಬೀಸಲು ಚಳಿಗಾಳಿ, ಒಮ್ಮೆಗೆ ದೀಪವು ಆರಿತ್ತು, ಕತ್ತಲೆಯೋ ಆವರಿಸಿತ್ತು. ಬೃಂದಾವನದಲ್ಲಿ ಒಂದಿರುಳು, ಮುಗಿಲನು ಮೋಡವು ಮುಸುಕಿರಲು, ತಣ್ಣಗೆ ಬೀಸಲು ಚಳಿಗಾಳಿ, ಒಮ್ಮೆಗೆ ದೀಪವು ಆರಿತ್ತು, ಕತ್ತಲೆಯೋ ಆವರಿಸಿತ್ತು. ಕೃಷ್ಣ ಕರೆದನು ಅಮ್ಮ ಎಂದು, ಕತ್ತಲೆಗಂಜುವೆ ನಾನೆಂದು. ಕೃಷ್ಣ ಕರೆದನು ಅಮ್ಮ ಎಂದು, ಕತ್ತಲೆಗಂಜುವೆ ನಾನೆಂದು. ತಾಳೋ ಎಂದಳು ಗೋಪಮ್ಮ, ತಾಳೋ ಎಂದಳು ಗೋಪಮ್ಮ, ತರುವೆನು ದೇವರ ದೀಪವನು, ಬೇಗಮ್ಮ ಮಗ ಕೂಗುವನು. ಬೃಂದಾವನದಲ್ಲಿ ಒಂದಿರುಳು, ಮುಗಿಲನು ಮೋಡವು ಮುಸುಕಿರಲು, ತಣ್ಣಗೆ ಬೀಸಲು ಚಳಿಗಾಳಿ, ಒಮ್ಮೆಗೆ ದೀಪವು ಆರಿತ್ತು, ಕತ್ತಲೆಯೋ ಆವರಿಸಿತ್ತು. ಬೃಂದಾವನದಲ್ಲಿ ಒಂದಿರುಳು. ಯಾರೋ ಸಿಕ್ಕರು ಯಾರೋ ನಕ್ಕರು, ಕುರುಡು ಕತ್ತಲಲ್ಲಿ ಅಮೃತ ಕ್ಷಣ. ಯಾರೋ ಸಿಕ್ಕರು ಯಾರೋ ನಕ್ಕರು, ಕುರುಡು ಕತ್ತಲಲ್ಲಿ ಅಮೃತ ಕ್ಷಣ. ಬಿಡು ಬಿಡು ಎನ್ನುವ ಸವಿನುಡಿಯೊಂದು, ಬಿಡು ಬಿಡು ಎನ್ನುವ ಸವಿನುಡಿಯೊಂದು, ತೇಲಿತು ಮುಳುಗಿತು ಒಂದು ಕ್ಷಣ. ಬೃಂದಾವನದಲ್ಲಿ ಒಂದು ಕ್ಷಣ. ಬೃಂದಾವನದಲ್ಲಿ ಒಂದಿರುಳು, ಮುಗಿಲನು ಮೋಡವು ಮುಸುಕಿರಲು, ತಣ್ಣಗೆ ಬೀಸಲು ಚಳಿಗಾಳಿ, ಒಮ್ಮೆಗೆ ದೀಪವು ಆರಿತ್ತು, ಕತ್ತಲೆಯೋ ಆವರಿಸಿತ್ತು. ಬೃಂದಾವನದಲ್ಲಿ ಒಂದಿರುಳು.
ದೀಪದೊಡನೆ ಬಂದಮ್ಮಗೆ ಕೃಷ್ಣ ಸುಳ್ಳೆನಾಚೆ ಅಂಗಲಾಚುವನು. ದೀಪದೊಡನೆ ಬಂದಮ್ಮಗೆ ಕೃಷ್ಣ ಸುಳ್ಳೆನಾಚೆ ಅಂಗಲಾಚುವನು. ಕತ್ತಲಲ್ಲಿ ಈ ರಾಧೆಯ ನಾನು, ಕತ್ತಲಲ್ಲಿ ಈ ರಾಧೆಯ ನಾನು ಕಂಬವೆಂದಂಜಿ ತಬ್ಬಿದೆನು, ಬೈಯದಿರಮ್ಮ ಎನ್ನುವನು. ಬೃಂದಾವನದಲ್ಲಿ ಒಂದಿರುಳು, ಮುಗಿಲನು ಮೋಡವು ಮುಸುಕಿರಲು, ತಣ್ಣಗೆ ಬೀಸಲು ಚಳಿಗಾಳಿ, ಒಮ್ಮೆಗೆ ದೀಪವು ಆರಿತ್ತು, ಕತ್ತಲೆಯೋ ಆವರಿಸಿತ್ತು. ಬೃಂದಾವನದಲ್ಲಿ ಒಂದಿರುಳು, ಮುಗಿಲನು ಮೋಡವು ಮುಸುಕಿರಲು, ತಣ್ಣಗೆ ಬೀಸಲು ಚಳಿಗಾಳಿ, ಒಮ್ಮೆಗೆ ದೀಪವು ಆರಿತ್ತು, ಕತ್ತಲೆಯೋ ಆವರಿಸಿತ್ತು, ಕತ್ತಲೆಯೋ ಆವರಿಸಿತ್ತು, ಕತ್ತಲೆಯೋ ಆವರಿಸಿತ್ತು.